ಸರ್, ನಾನು ಡಾಕ್ಟರ್ ಭೀಮರಾಜ್ ಅಂತ, ಅಖಿಲ ಭಾರತ ದಲಿತ ಮಹಾಸಭಾ ರಾಜ್ಯ ಪ್ರೆಸಿಡೆಂಟು, ರಾಜ್ಯಾಧ್ಯಕ್ಷರು. ಮತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂತಂದರೆ, ಎಲ್ಲ ಇಲಾಖೆಯಲ್ಲೂ ಕೂಡ ದಲಿತ ಕಾರ್ಮಿಕರು, ದಲಿತ ಅಧಿಕಾರಿಗಳು ಅಂದರೆ ಏನೋ ಒಂಥರ ತಿರಸ್ಕಾರ ಮನೋಭಾವ ಆಗ್ಬಿಟ್ಟಿದೆ. ಯಾವುದೇ ಇಲಾಖೆಗೆ ಹೋಗಲಿ, ಅವ್ರು ಎಷ್ಟೇ ಶ್ರದ್ಧೆಯಿಂದ, ಎಷ್ಟೇ ನಿಯತ್ತಾಗಿ, ಎಷ್ಟೇ ಕಾನೂನು ಪ್ರಕಾರ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ಗಣನೆಗೆ ತಗೊಳ್ದೇನೆ ಮೂಲೆ ಗುಂಪು ಮಾಡುವಂಥ ಸ್ಥಿತಿ ಬರ್ತಾ ಇದೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಹೇಳ್ತಾರೆ ನಾನು ಜನರಲ್ ಆಗಿ. ಉದಾಹರಣೆಗೆ ಮುಜರಾಯಿ ಇಲಾಖೆಯಲ್ಲಿ ಒಂದು ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಅವರ ಜೀವವನ್ನೇ ಒತ್ತೆ ಇಟ್ಟು ಕೆಲಸ ಮಾಡಿದಂಥ ಪೌರ ಕಾರ್ಮಿಕರು ಮತ್ತು ಸ್ಕ್ಯಾವೆಂಜರ್ಸ್ಗೆ ಸುಮಾರು ಕೆಲಸ ಕೋವಿಡ್ ನೈನ್ಟೀನ್ ಆದ ನಂತರ ಅದೇ ತಿಂಗಳಲ್ಲಿ ಇಮ್ಮಿಡಿಯೇಟಾಗಿ ಅವ್ರಿಗೊಂದು ನೋಟಿಸು ಕೊಡದೆ ಅವ್ರಿಗೆ ಏನು ಹೇಳಿದ್ರೆ ಇಮ್ಮಿಡಿಯೇಟಾಗಿ ಕೆಲಸದಿಂದ ವಜಾ ಮಾಡಿದ್ದಾರೆ. ಅವರು ಸುಮಾರು ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇಲಾಖೆ ಪ್ರಕಾರ ಏನಂತಂದ್ರೆ ಐದು ವರ್ಷ ಕೆಲಸ ಮಾಡಿದವ್ರನ್ನ ರೆಗ್ಯುಲರ್ ಮಾಡಬೇಕು ಅಂತ ರೂಲ್ಸ್ ಇದೆ. ಅದನ್ನು ಕೂಡ ತಿರಸ್ಕಾರ ಮಾಡಿ ಅವರು ಅವ್ರನ್ನ ವಜಾ ಮಾಡಿದ್ದಾರೆ. ವಜಾ ಮಾಡಿದ ತಕ್ಷಣ ನಾವು ಕಮಿಷನ್ ಮೀಟ್ ಮಾಡಿ ಲೆಟರ್ ಕೊಟ್ಟು ಈ ಥರ ಅನ್ಯಾಯ ಮಾಡ್ತಾ ಇದ್ರೆ ದಯ ದಯವಿಟ್ಟು ಅವ್ರನ್ನ ಕೆಲಸಕ್ಕೆ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ರು ಕೂಡ ಕೊನೆಗೆ ಅವರು ತಗೊಳ್ಳಿಲ್ಲ. ಕೊನೆಗೆ ಸಚಿವರು ಗಮನಕ್ಕೂ ತಂದರು, ಸಚಿವರು ಕೂಡ ಹೇಳಿದ್ರು ಅವ್ರನ್ನ ಕೆಲಸಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಇದ್ದಾಗ ನಾವೇನು ಮಾಡಿದ್ವಿ, ನ್ಯಾಯಾಲಯದ ಮೊರೆ ಹೋದ್ವಿ. ನ್ಯಾಯಾಲಯದ ಮೊರೆ ಹೋದಾಗ ನ್ಯಾಯಾಲಯ ಕೂಡ ಅವ್ರು ಯಾವತ್ತಿಂದ ಅವ್ರನ್ನ ತೆಗೆದಾಕಿದ್ದಾರೆ ಕೆಲಸದಿಂದ, ಅವತ್ತಿನಿಂದ ಇಲ್ಲಿವರೆಗೂ ಕೂಡ ಅವ್ರಿಗೆ ಅರಿಯರ್ಸ್ ಎಲ್ಲ ಕೊಟ್ಟು ಅವ್ರನ್ನ ನೇಮಕಾತಿ ಮಾಡ್ಕೋಬೇಕು ಅಂತ ಆದೇಶ ಆಗಿದೆ. ಅದರ ವಿರುದ್ಧ ಅವರು ಅಪೀಲ್ ಹೋದ್ರು ಹೈಕೋರ್ಟ್ಗೆ. ಅಪೀಲ್ ಹೋದಾಗಲೂ ಕೂಡ ನಮ್ಮಂತೆಯೇ ಆಗಿದೆ. ಅವ್ರಿಗೆ ಏನು ಆದೇಶ ಆಗಿದೆ ಹಿಂದೆ ಅದೇ ಆದೇಶ ಪಾಲಿಸಬೇಕು ಅಂತಲೂ ಆದೇಶ ಆಗಿದೆ. ಅಷ್ಟಾದ್ರೂ ಕೂಡ ಇಲಾಖೆಯಲ್ಲಿ ಯಾವುದೇ ಕಾರ್ಯಕ್ರಮ ಅವ್ರ ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಹಿಂಗಾಗಿ ನಾವು ನೆಕ್ಸ್ಟ್ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದು ಪ್ರೆಸ್ ಮೀಟ್ ಮಾಡಿ ಆ ಇಲಾಖೆ ಮುಂದೆ ಅಥವಾ ಸಚಿವರ ಮನೆ ಮುಂದೆ ತಮಟೆ ಚಳವಳಿ ಹಮ್ಮಿಕೊಳ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಇದಲ್ಲದೆ ತುಮಕೂರು ಜಿಲ್ಲೆನಲ್ಲಿ ತುಮಕೂರು ತಾಲೂಕು, ತುಮಕೂರು ಕೊರಟಗೆರೆ, ಇದು ತುಮಕೂರು ತಾಲೂಕು, ಇದು ಆ ತುಮಕೂರು ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಳೆದ ತಿಂಗಳು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಜಿ ಹನುಮಂತರಾಯಪ್ಪ ಅಂತ ಎಮ್ಗೊಲ್ಲಳ್ಳಿ. ಆ ಪೊಲೀಸ್ ಕಂಪ್ಲೇಂಟನ್ನು ತಗೊಂಡು ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಪಬ್ಲಿಕ್ ರೋಡಲ್ಲಿ ದೇವಸ್ಥಾನದ ಎದುರುಗಡೆ ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆ ಹಾಕಿ ಇದ್ರ ಕಂಪ್ಲೇಂಟ್ ಕೊಟ್ಟರು ಅಂತ ಒಂದೇ ಕಾರಣಕ್ಕೆ ಅವರು ತೋಟಕ್ಕೆಲ್ಲ ಬೆಂಕಿ ಇಟ್ಟಿದ್ದಾರೆ. ಇಷ್ಟೆಲ್ಲ ಅನಾಹುತ ಆಗಿದ್ರೂ ಕೂಡ ಪೊಲೀಸ್ ಸ್ಟೇಷನಲ್ಲಿ, ಗ್ರಾಮ ತುಮಕೂರು ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದ್ರ ವಿರುದ್ಧ ನಾವು ಈ ದೂರನ್ನು ತೆಗೆದುಕೊಂಡು ಎಸ್ ಪಿ ಮೀಟ್ ಮಾಡಿದ್ವಿ. ಎಸ್ ಪಿ ಕೂಡ ಆದೇಶ ಕೊಟ್ಟರು. ಎಸ್ ಪಿ ಆದ್ಮೇಲೆ ಮತ್ತೆ C R S L I G meet ಮಾಡಿದ್ವಿ, ಅವರು ಕೂಡ ಆದೇಶ ಕೊಟ್ಟರು. ಕೊನೆಗೆ ಅಲ್ಲಿಂದ ಕೇಂದ್ರ ವಲಯ I G ಅವ್ರನ್ನ ಮೀಟ್ ಮಾಡಿದ್ವಿ. ಅವರು ಕೂಡ ಇಮ್ಮಿಡಿಯೇಟ್ ಆಗಿ ವಿತಿನ್ ಟೂ ಡೇಸಲ್ಲಿ ನನಗೆ ರಿಪೋರ್ಟ್ ಬೇಕಿದ್ದ ಕಾರ್ಯಕ್ರಮ ಮಾಡಿ ಕ್ರಮ ಕೈಗೊಂಡು ಅವ್ರಿಗೆ ಅವ್ರನ್ನ ಅರೆಸ್ಟ್ ಮಾಡಿ ಕೇಸ್ ದಾಖಲು ಮಾಡಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿನವರೆಗೂ ಅವರು ಕೂಡ ಮಾಡ್ತಾ ಇಲ್ಲ. ಮೇನ್ ಆಗಿ ಗೃಹ ಸಚಿವರ ಕ್ಷೇತ್ರ ಅದು. ಗೃಹ ಸಚಿವರ ಕ್ಷೇತ್ರದಲ್ಲೇ ಈ ರೀತಿ ಆದ್ರೆ ದಲಿತರಿಗೆ ಈ ರಾಜ್ಯದಲ್ಲಿ ನ್ಯಾಯ ಸಿಗ್ತಾ ಇದೆಯಾ ಅಂತಕ್ಕಂಥ ಅನುಮಾನ ಬಂದಿದೆ. ಅದರಿಂದ ಇವೆರಡು ವಿಚಾರದಲ್ಲೂ ಕೂಡ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಅವರು ನಮ್ಮ ಬೇಡಿಕೆ ಈಡೇರಿಸದಿದ್ದ ಪಕ್ಷದಲ್ಲಿ ಸಾರಿಗೆ ಸಚಿವರ ಮನೆ ಮುಂದೆ, ಮುಜರಾಯಿ ಇಲಾಖೆ ಮನೆ ಮುಂದೆ, ಮತ್ತೆ ತುಮಕೂರು ಎಸ್ ಪಿ ಕಚೇರಿ ಮನೆ ಮುಂದೆ ತಮಟೆ ಚಳವಳಿ ಹಮ್ಮಿಕೊಳ್ಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ. ಇದು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್.
ನನ್ನ ಹೆಸರು ಅಮರನಾರಾಯಣ ಅಂತ, ದಲಿತ ಮಹಾಸಭಾ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಈ ಮುಜರಾಯಿ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ರೇವತಿ ಮಹಾ ರೇವತಿ ಮಹಾಲಕ್ಷ್ಮಿ ಗಂಗಾಧರ್ ಅವರು ಡಿ ಗ್ರೂಪ್ ಆಗಿ ಕೆಲಸ ನಿರ್ವಹಿಸ್ಕೊಂಡು ಬರ್ತಾ ಇದ್ರು. ಕಳೆದ ಹದಿನೈದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದ ಇವರುಗಳನ್ನು ಕೋವಿಡ್ ನೈನ್ ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಕೆಲಸ ಮಾಡಿಕೊಂಡು ಕೋವಿಡ್ ಮುಗಿದ ನಂತರ ಅವ್ರನ್ನ ಏಕಾಏಕಿ ಕೆಲಸದಿಂದ ತೆಗೆದು ವೇತನನೂ ಕೊಡದೆ ಸತಾಯಿಸಿ ಈಗ ಏಕಾಏಕಿ ಕೆಲಸದಿಂದ ತೆಗೆದು ಅವ್ರ ಮನೆ ಅವರೆಲ್ಲ ಬೀದಿ ಪಾಲಾಗಿದ್ದಾರೆ. ಹಂಗಾಗಿ ನಾವು ಕಮಿಷನರ್ ಅವ್ರನ್ನ ಭೇಟಿ ಮಾಡಿ ಇವ್ರನ್ನ ಮತ್ತೆ ಕೆಲ್ಸಕ್ಕೆ ತಗೊಳ್ಳಿ ಅಂತ ನಾವು ಮನವಿ ಕೊಟ್ಟಾಗ ಅವರು ಬೇರೆ ರೀತಿಯಾದ ಸಬೂಬನ್ನು ಕೊಟ್ಕೊಂಡು ಅವ್ರು ಕೆಲ್ಸಕ್ಕೆ ತಗೊಂಡಿಲ್ಲ. ವಿನಾಕ ನಾವು ವಿಧಿ ಇಲ್ಲದೆ ನಾವು ಕೋರ್ಟ್ಗೆ ಮೊರೆ ಹೋಗ್ಬಿಟ್ಟು ಕೋರ್ಟಿಂದ ಕೋರ್ಟ್ ಒಂದು ಆದೇಶ ಮಾಡ್ತು, ಇವ್ರು ಮೂರು ಜನನು ಕೆಲ್ಸಕ್ಕೆ ತಗೊಳ್ಳಿ, ಕೆಲ್ಸಕ್ಕೆ ತಗೋ ಯಾವತ್ತು ಕೆಲಸ ತೆಗೆದಿದ್ದೀರಾ ಆವತ್ತಿಂದ ಇವ್ರಿಗೆ ಅರಿಯರ್ ಸಮೇತ ಕೊಟ್ಟು ಇವ್ರನ್ನ ನೇರ ಏನು ಕೆಲ್ಸಕ್ಕೆ ತಗೋಬೇಕಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ಇವ್ರು ಮತ್ತೆ ಆದೇಶನ ತಿರಸ್ಕಾರ ಮಾಡಿ ರಿಟ್ ಅಪೀಲ್ ಹೋಗ್ಬಿಟ್ಟು ಕೋರ್ಟ್ಗೆ ರಿಟ್ ಅಪೀಲ್ ಹೋದ್ರು. ರಿಟ್ ಅಪೀಲಲ್ಲೂ ಕೂಡ ನಮ್ಮಂತೆ ಆದೇಶ ಆಗಿ ಏನು ಈ ಹಿಂದೆ ಆದೇಶ ಆಗಿದೆ ಅದನ್ನೇ ಒಬೆ ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ್ಟ್ ಡೈರೆಕ್ಷನ್ ಕೊಡ್ತು. ಅದನ್ನು ಕೂಡ ನಾವು ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಕೊಟ್ಟಾಗ ಅವರು ಸಹ ಇದನ್ನ ಕ ಪಲ್ಸ ಕೆಲ್ಸಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ರು. ಆ ಸಚಿವರ ಆದೇಶನೂ ಕೂಡ ಇವರು ಧಿಕ್ಕಾರ ಮಾಡಿ ಅವ್ರು ಇದುವರೆಗೂ ಕೆಲ್ಸಕ್ಕೆ ತಗೊಂಡಿಲ್ಲ. ಈಗ ಈ ರೀತಿಯ ಮಾಡೋದ್ರಿಂದ ದಲಿತರು ತುಂಬ ಶೋಚನೀಯ ಸ್ಥಿತಿಗೆ ತಲುಪಿದ್ದಾರೆ. ಈ ಮೂರು ಜನ ಕುಟುಂಬಗಳು ಬೀದಿಗೆ ಬೀದಿಗೆ ಬಿದ್ದಿವೆ. ದಯವಿಟ್ಟು ಈ ಮೂರು ಜನ ಕುಟುಂಬಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಸಚಿವರಲ್ಲಿ ಕೇಳ್ಕೊತಾ ಇದ್ದೀನಿ.
ಮತ್ತು ಅದು.
ಏನು ಈಗ ಮುಜರಾಯಿ ಇಲಾಖೆಯ ಆದೇಶದಂತೆ ದೇವಾಲಯ ನೌಕರರು ಏನು ಈಗ ದೇವಾಲಯದಲ್ಲಿ ಕೆಲಸ ಮಾಡ್ತಾ ಇರೋ ನೌಕರಗಳಿಗೆ ದಲಿತರಂತ ಅಲ್ಲ, ಎಲ್ಲರೂ ಹಿಂದುಳಿದ ಅಲ್ಪಸಂಖ್ಯಾತ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಈ ಆದೇಶ ಅನ್ವಯ ಆಗುತ್ತೆ. ಈ ಈ ಆದೇಶ ಮಾಡೋದ್ರಿಂದ ಹದಿನೈದು ಸಾವಿರ ಜನಕ್ಕೆ ಅನುಕೂಲ ಆಗುತ್ತೆ. ಈ ನಮ್ಮ ದಲಿತರಿಗೊಂದೇ ಅಲ್ಲ, ಎಲ್ರಿಗೂ ಅನ್ವಯ ಅನ್ವಯ ಆಗಿರೋದ್ರಿಂದ ಇದನ್ನ ಕಾನೂನು ತಂದು ಎಲ್ರಿಗೂ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದೀವಿ. ಇದನ್ನೇನಾದ್ರೂ ನೀವು ಧಿಕ್ಕಾರ ಮಾಡಿದ್ದೇ ಆದಲ್ಲಿ ಸಚಿವರ ಮನೆ ಮುಂದೆ ತಮಟೆ ಚಳುವಳಿ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಮಹಾಸಭಾದಿಂದ ನಿರ್ಧಾರ ತಗೊಂಡಿದ್ದೀವಿ. ಮುಂದಿನ ದಿನದಲ್ಲಿ ನಾವು ತಮಟೆ ಚಳುವಳಿ ಮಾಡೋ ತಮಟೆ ಚಳುವಳಿ ಮಾಡೋಕ್ಕೆ ನೀವು ಅದಕ್ಕೆ ಏನು ದಾರಿ ಕೊಡಬಾರ್ದು, ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದೀವಿ.